ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು ಕಿಚನ್ ಟಿಪ್ಸ್ ಇರುತ್ತೆ. ನಾವು ಬೆಳಗ್ಗೆ ಟೈಮಲ್ಲಿ ನಮಗೆ ಬ್ಯುಸಿ ಲೈಫ್ ಇರುತ್ತೆ. ಒಂದೇ ಟೈಮಲ್ಲಿ ಎರಡು ರೀತಿ ರೈಸ್ ಆಗಬೇಕು. ಕೆಲವ್ರ ಮನೆಗೆ ಬ್ರೌನ್ ರೈಸ್ ತಿನ್ನೋರು ಇರ್ತಾರೆ, ಕೆಲವರು ವೈಟ್ ರೈಸ್ ತಿನ್ನೋರು ಇರ್ತಾರೆ. ಈ ಎರಡು ರೈಸ್ಗಳನ್ನು ಒಂದೇ ಟೈಮಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಟಿಪ್ಸನ್ನು ನೋಡೋಣ. ನೋಡಿ, ಕುಕ್ಕರ್ಗೆ ಬ್ರೌನ್ ರೈಸನ್ನು ಹಾಕಿಬಿಟ್ಟು ಈಗ ನೋಡಿ ನೀರು ಯಾವ ಪ್ರೋಸೆಸ್ಸಲ್ಲಿ ಇಡಬೇಕಂದ್ರೆ ನಾನು ಈಗ ತೋರಿಸ್ತಾ ಇದ್ದೀನಲ್ವ, ಈ ಬೆರಳು ಗೆರೆ ಮೊದಲನೇ ಗೆರೆ ಅಷ್ಟರಲ್ಲಿ ನಾವು ಇಟ್ಟರೆ ಪರ್ಫೆಕ್ಟಾಗಿ ರೈಸ್ ಅನ್ನೋದು ಆಗುತ್ತೆ. ಸೊ ನೋಡಿ, ಇದಿಷ್ಟಾದರೆ ಎರಡನೇದು ಒಂದು ಒಂದು ಟಿಫನ್ ಬಾಕ್ಸ್ ಬರುತ್ತಲ್ವ ಊಟದ್ದು ಆ ಬಾಕ್ಸು, ಯಾವುದಾದ್ರೂ ಆ ಬಾಕ್ಸಲ್ಲಿ ಇಟ್ಕೊಂಡು ಸೇಮ್ ಅದೇ ಪ್ರೋಸೆಸ್ಸಲ್ಲಿ ನೀರನ್ನು ಇಟ್ಕೊಳ್ಳಿ. ಆ ಟಿಫನ್ ಬಾಕ್ಸಲ್ಲಿ ಏನಂದರೆ ಟಿಫನ್ ಬಾಕ್ಸಲ್ಲಿ ಇಟ್ಟು ನಾವು ಕ್ಯಾಪನ್ನು ಮುಚ್ಚಿ ವಿಷಲ್ ತೆಗ್ಸೋದ್ರಿಂದ ಕರೆಕ್ಟಾಗಿ ರೈಸ್ ಅನ್ನೋದು ಪರ್ಫೆಕ್ಟಾಗಿ ಉದುರು ಉದುರಾಗಿ ಬರುತ್ತೆ. ಈಗ ಎರಡು ರೈಸ್ಗಳಿಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈಗ ನೆಕ್ಸ್ಟ್ ಪ್ರೋಸೆಸ್ ಏನಂದರೆ ಆ ಟಿಫನ್ ಬಾಕ್ಸ್ಗೆ ಕ್ಯಾಪ್ ಅನ್ನೋದು ಮುಚ್ಚಿ ಟೈಟಾಗಿ ಈ ರೀತಿ ಆ ರೈಸ್ ಜೊತೆ ಯಾವ ರೀತಿ ಇಡಬೇಕಂದ್ರೆ ನೋಡಿ, ಕುಕ್ಕರಲ್ಲಿ ಇಟ್ಟಿದ್ದೀವಲ್ವ, ನೀರು ಹಾಕಿ ಬ್ರೌನ್ ರೈಸನ್ನು ಒಂದು ಯಾವುದಾದ್ರೂ ಕಪ್ಪನ್ನು ತಗೊಳ್ಳಿ, ಜಾಮೂನ್ ಕಪ್ ಬರುತ್ತಲ್ವ, ಈ ರೀತಿ ಚಿಕ್ಕ ಕಪ್ಪನ್ನು ಈ ರೀತಿ ಮುಳುಗೋ ರೀತಿ ಇಟ್ಕೊಂಡು ಅದ್ರ ಮೇಲೆ ನಾವು ಇನ್ನೊಂದು ಏನು ಇಟ್ಟಿದ್ದೀವಿ ವೈಟ್ ರೈಸ್ದು, ಅದನ್ನು ಬಾಕ್ಸನ್ನು ಇಟ್ಟು ಕುಕ್ಕರ್ ಲಿಡ್ಡನ್ನು ಮುಚ್ಚಿಬಿಟ್ಟು ಈಗ ನಾವು ಬೇಯಲಿಕ್ಕೆ ಬಿಡೋಣ. ಸೊ ನಾವು ಎರಡು ವಿಷಲ್ ಹಾಕ್ಸ್ಕೊಂಡು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಎರಡು ರೀತಿಯ ರೈಸು ಪರ್ಫೆಕ್ಟಾಗಿ ಆಗುತ್ತೆ. ರೈಸ್ ಆಗೋದ್ರೊಳಗೆ ಟಿಪ್ ನಂಬರ್ ಟು ನೋಡಿ, ಈಗ ಲೈಟರ್ ಅನ್ನೋದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಕೆಲವೊಂದು ಸಾರಿ ನೀರು ಬಿದ್ದುಬಿಟ್ಟಿರುತ್ತೆ, ನಾವು ವರ್ಕ್ ಆಗಲ್ಲ ಅಂತ ಬಿಸಾಕ್ಬಿಡ್ತೀವಿ. ನೋಡಿ, ನಾನು ನಿಮಗೆ ನೀರಲ್ಲಿ ಡಿಪ್ ಮಾಡಿನೇ ತೋರಿಸ್ತೀನಿ ಈ ಟಿಪ್ಪು ನಿಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ. ಸಡನ್ನಾಗಿ ನೀರು ಬಿದ್ದರೆ ನಾವು ಆ ಲೈಟರಿನ ನಮಗೆ ಯೂಸ್ ಆಗಲ್ಲ ಅಂತ ಬಿಸಾಕ್ಬಿಡ್ತೀವಿ. ಸೊ ಈ ಟಿಪ್ಪನ್ನು ಬಳಸ್ಕೊಳ್ಳಿ. ನೀರನ್ನು ಬಿದ್ದಾಗ ನೋಡಿ, ಆಲ್ಮೋಸ್ಟು ಅಡುಗೆ ಮಾಡೋವಾಗ ಆ ಕುಕ್ಕರ್ ಮಧ್ಯನೋ ಇಲ್ಲ ಪಾತ್ರೆ ಮಧ್ಯನೋ ಇಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ರೆ ಸ್ವಲ್ಪ ದೂರ ಇಡಿ. ಅದು ಉರಿ ಜಾಸ್ತಿ ಬಿದ್ದಾಗ ಮಧ್ಯ ಪಾಯಿಂಟ್ ಅನ್ನೋದು ಹೊರಗಡೆ ಬಂದ್ಬಿಡುತ್ತೆ. ಆ ಲೈಟರಲ್ಲಿರೋದು ಸ್ವಲ್ಪ ದೂರ ಇಟ್ಬಿಟ್ಟು ಒಂದು ಎರಡು ಸೆಕೆಂಡ್ ಬಿಟ್ಟು ನೋಡಿ, ಈಗ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿದ್ರಾ, ಆ ನೀರಲ್ಲಿ ಡಿಪ್ ಮಾಡಿದ್ರು ಕೂಡ ಆ ಲೈಟರ್ ಮತ್ತೆ ನಮಗೆ ಉಪಯೋಗಕ್ಕೆ ಬರುತ್ತೆ. ಸೊ ಇದು ಈ ಟಿಪ್ ನಿಮಗೆ ಯೂಸ್ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ, ರೈಸ್ ಇಟ್ಟಿದ್ವಲ್ಲ, ಈಗ ರೈಸು ಸಹ ಆಗಿದೆ. ನೋಡ್ತಾ ಇದ್ದೀರಲ್ವ ನೀವು, ಮೇಲೆ ಬಾಕ್ಸಲ್ಲಿ ಇಟ್ಟಿರುವಂತಹ ರೈಸು ಪರ್ಫೆಕ್ಟಾಗಿ ಆಗಿದೆ, ಉದುರುದ್ರಾಗಿ ಆಗಿದೆ. ನಾವು ನಾರ್ಮಲ್ ರೈಸ್ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಕರೆಕ್ಟಾಗಿ ಆಗಿದೆ. ಮತ್ತು ಬ್ರೌನ್ ರೈಸ್ ಇಟ್ಟಿದ್ರಲ್ವ, ಬ್ರೌನ್ ರೈಸನ್ನು ಕೂಡ ಎರಡು ರೀತಿಯ ರೈಸ್ಗಳು ಪರ್ಫೆಕ್ಟಾಗಿ ನಮಗೆ ಆಗಿದೆ ನೋಡಿ. ಇದು ಅಷ್ಟೇ ಉಡು ಉಡಿಯಾಗಿ ಆಗಿದೆ. ನಿಮಗೆ ಈ ಟಿಪ್ಸು ಯೂಸ್ ಆಗಿದೆ ಅಂದ್ಕೊಳ್ತೀನಿ, ಹಾಗೆ ಯೂಸ್ಫುಲ್ ಆಗಿದೆ.
ಟೈಮು ಸಹ ಸೇವ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆಯೇ ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಂಡು ಕಾಮೆಂಟ್ ಮಾಡಿ ಯಾವ ರೀತಿ ಇತ್ತು ನಿಮಗೆ ಈ ಯೂಸ್ಫುಲ್ ವೀಡಿಯೋ ಅನ್ನೋದು ಕಾಮೆಂಟ್ ಮಾಡೋದಂತೂ ಮರಿಲೇಬೇಡಿ. ನೋಡಿ, ಎರಡು ರೀತಿ ರೈಸೂ ಅಷ್ಟೇ ಪರ್ಫೆಕ್ಟಾಗಿ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಕಪ್ಪು ಸಹ ಕೆಳಗಡೆ ಇದೆ, ರೈಸ್ ಕೆಳಗಡೆ. ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ನೋಡಿ ತೆಗೆದ್ರೆ ಮುಗೀತು. ನಿಮಗೆ ಒಂದೇ ಟೈಮಲ್ಲಿ ರೈಸ್ ಆಗುತ್ತೆ, ಹಾಗೆ ಗ್ಯಾಸನ್ನು ಸಹ ಉಳಿಯುತ್ತೆ. ಬೆಳಗ್ಗೆ ಎಲ್ಲರಿಗೂ ಬ್ಯುಸಿ ಲೈಫ್ ಅಲ್ವಾ, ಈಗ ಒಂದು ಐದು ನಿಮಿಷ ಎಕ್ಸ್ಟ್ರಾ ಇದ್ದರೆ ಬೆಳಗ್ಗೆ ಟೈಮ್ ಎಷ್ಟೋ ಕೆಲಸಗಳಾಗುತ್ತೆ. ಹಾಗೆ ಈ ಕ್ಯಾಪನ್ನು ಮುಚ್ಚಿಬಿಟ್ಟು ಈ ರೈಸನ್ನು ಸಂಜೆವರೆಗೂ ಹಾಗೆ ಬಿಸಿಯಾಗಿಯೇ ಇಟ್ಕೊಳ್ಬೋದು ಟಿಫನ್ ಬಾಕ್ಸಲ್ಲಿ, ಮುಚ್ಚಳದಲ್ಲಿ. ಹಾಗೆ ಟಿಪ್ ನಂಬರ್ ತ್ರೀ ನೋಡಿ, ಪನ್ನೀರ್ ಅನ್ನೋದು ತರ್ತೀವಿ, ಫ್ರಿಜ್ಜಲ್ಲಿಟ್ಟಾಗ ಅದು ಸ್ವಲ್ಪ ಒಣಗಿ ಫ್ರೆಶ್ ಅನ್ನೋದು ಹೊರ್ಟೋಗುತ್ತೆ. ನಾವು ಬಳಸಬೇಕಾದ್ರೆ ತಣ್ಣೀರಲ್ಲಿ ಇಟ್ಬಿಟ್ಟು ಪನ್ನೀರನ್ನು ಒಂದು ಎರಡು ಮೂರು ಸೆಕೆಂಡ್ ಇಟ್ಟು ನೀರಲ್ಲಿ ಡಿಪ್ ಮಾಡಿ ಬಿಟ್ಟು ನೀರಲ್ಲಿ ಡಿಪ್ ಮಾಡಿ ಬಿರೋ ಬಿಡೋದ್ರಿಂದ ಪನ್ನೀರು ಫ್ರೆಶ್ ಆಗುತ್ತೆ. ಸೊ ಅದರಿಂದ ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಈ ಟಿಪ್ಸು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಲೇಬೇಡಿ. ಟಿಪ್ ನಂಬರ್ ಫೋರ್ ನೋಡಿ, ಬಟ್ಟೆ ಒಗೆಯೋ ಲಿಕ್ವಿಡ್ ಆಗಿರ್ಬೋದು, ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಆಗಿರ್ಬೋದು, ಯಾವುದೇ ಅಷ್ಟೇ ನಾವು ಪೌಚ್ಗಳನ್ನು ತೊಗೊಂಬರೋದ್ರಿಂದ ಎಲ್ಲ ರೇಟ್ಗಿಂತೂ ಈಗ ಕ್ಯಾನ್ ತೊಗೊಂಡ್ರೆ ಕ್ಯಾನ್ ಮೇಲೆ ಹತ್ತು ರೂಪಾಯಿ ರೇಟ್ ಜಾಸ್ತಿ ಇದ್ದೇ ಇರುತ್ತೆ. ಈ ರೀತಿ ಪೌಚ್ಗಳನ್ನು ತಂದು ಮಾಮೂಲಿ ಯಾವಾಗಲೂ ಒನ್ ಟೈಮು ನಾವು ಕ್ಯಾನ್ ತಂದೇ ತಂದಿರ್ತೀವಲ್ವ. ನೋಡಿ, ಇದು ಬೇರೆದಿದು ಕ್ಯಾನು, ಬಟ್ಟೆ ಒಗೆಯೋ ಲಿಕ್ವಿಡ್ ಹಾಕೋದಕ್ಕೆ ಇದು ಬೇರೆ ಕ್ಯಾನ್ನ ನಾನು ಹಾಗೆ ಇಟ್ಕೊಂಡು ನೋಡಿ ಈ ರೀತಿ ಪೌಚ್ಗಳನ್ನು ತಂದು ನಾನು ಬಳಸ್ಕೊಳ್ತೀನಿ. ಪೌಚ್ ತರೋದ್ರಿಂದ ಹಿಂದೆ ಹೇಳ್ದಾಗೆ ದುಡ್ಡು ಸಹ ಸೇವ್ ಆಗುತ್ತೆ. ಆದಷ್ಟು ನಾವು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡ್ದಂಗೆ ಆಗುತ್ತೆ. ಸೊ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ನೋಡಿ, ಹಾಗೆಯೇ ಇಲ್ಲಿ ಕ್ಯಾಪ್ ಸಹ ಇದೆ, ಮೆಸರ್ಮೆಂಟ್ ಕ್ಯಾಪ್, ಅದರಲ್ಲಿ ಕರೆಕ್ಟಾಗಿ ಹಾಕ್ಕೊಳ್ಬೋದು ನಾವು. ಮತ್ತು ಹಾಗೆ ಪೌಚ್ಗೆ ಟೈಟಾಗಿ ಥ್ರೆಡ್ಡನ್ನು ಹಾಕಿ ಇಟ್ಬಿಟ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಸೊ ಹಾಗೆ ಈ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ಮತ್ತು ಯಾವ ರೀತಿ ವೀಡಿಯೋಸ್ ಬೇಕನ್ನೋದು. ಹಾಗೆ ದುಡ್ಡು ಸಹ ಸೇವ್ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.